Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳಿ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ನಿ. ಎಲ್ಲಿದ್ದೀನಿ ಅಂದ್ರೆ ಲಾತೂರಾಗೆ. ಇಲ್ಲಿ ಬಂದು ಮಕ್ಕಂಡಿದ್ದೆ ಡಾಬಾದಾಗೆ. 6 ಗಂಟೆಗೆ ಎದ್ದು ಹೋಗ್ತಾ ಇದ್ದೀನಿ. ರಾತ್ರಿ ಏನಾಗ್ಬಿಡ್ತಂದ್ರೆ ಗುರು, ಅಲ್ಲಿ ಅಹಮದ್ಪುರ ಹತ್ರ ಬೈಕ್ನಾಗ ಬಂದ್ಬಿಟ್ರು ಹಿಂದೆ. ಹಿಂದೆ ಬಂದು ಫಸ್ಟ್ ಮಾಲ್ ನೋಡಿದ್ದಾರೆ, ನಮ್ ತಾಡ್ಪಲ್ ಓಪನ್ ಐತೆ. ಇಬ್ರು ಬಂದು ಅಡ್ಡ ಹಾಕಕ್ ಬಂದ್ರು, ನಾನ್ ನಿಲ್ಸ್ಲಿಲ್ಲ. ಅಲ್ಲಿ ರಾತ್ರಿ ಒಂದು ಸುಮಾರು 9:30 10 ಗಂಟೆ ಆಗಿತ್ತು. ಇನ್ನು ಅಡ್ಡ ಹಾಕಕ್ ನೋಡಿದ್ರು, ನಾನ್ ನಿಲ್ಲಿಸ್ಲಿಲ್ಲ. ಅಡ್ಡಾಡ ಬಂದ್ರು ಬೈಕ್ನಾಗ, ಹಂಗಂದ್ರೆ ನಾನ್ ನಿಲ್ಲಿಸ್ಲಿಲ್ಲ. ಹಾರನ್ ನೋಡ್ಕೊಂಡ್ ಹಾರನ್ ನೋಡ್ಕೊಂಡ್ ಸೀದಾ ಡಾಬಾದ ಹತ್ರ ಬಂದು, ಅದು ಡಾಬಾ ಇದ್ದಿದ್ದು ನಮಗ್ ಬರೋ ಆಪೋಸಿಟ್ ರಾಂಗ್ ಸೈಡ್ನಾಗೆ ಹೋಗಿ ಯೂ ಟರ್ನ್ ಮಾಡ್ಕೊ ಬಂದು ಡಾಬಾದಾಗ ಮಕ್ಕಂಡಿದ್ದೆ. ಇವಾಗ 6 ಗಂಟೆಗೆ ಬಿಟ್ಟಿದ್ದೀನಿ ನೋಡಿ. ಲಾತೂರಾಗ ಹೋಗ್ತಾ ಇದೀನಿ ನೋಡಿ, ಲಾತೂರ್ ಬೈಪಾಸ್ ಇದು. ಮಳೆ ಬೆಳಗ್ಗೆನೆ ಸ್ಟಾರ್ಟ್ ಆಗ್ಬಿಟ್ಟ, ಜಿಟಿ ಜಿಟಿ ಜಿಟಿ. ಇವಾಗ ಇಲ್ಲಿಂದ ಕಂಟಿನ್ಯೂ ಹೊಡಿಯಕ್ಕಾಗತ್ತಾ ಇಲ್ಲ ನೋಡಮ್ಮ ಕೇರಳಕ್ಕೆ. ಕೇರಳ ಬಂದು ಇದು ನಮ್ದು ಅನ್ಲೋಡಿಂಗ್ ಪಾಯಿಂಟ್ ಬಂದು ಇಲ್ಲಿಂದ 500, 600, 600, 900 ಕಿಲೋಮೀಟರ್ ಐತೆ. ಹೈಟ್ ಲೋಡ್ ಇದ್ರೆ ಹೊಡಿಬೋದು ಗುರು. ಹೈವೇ ರೋಡು ಮೈನವ್ ಕಾಣಲ್ಲ. ಇದು ಅಂಡರ್ ಲೋಡ್ ಕಾಯಲ್ಲಿ ಬೇರೆ ಐತಾ. ಇದು ಅಂಡರ್ ಲೋಡ್ ಏನ್ ಮಾಡತ್ತಂದ್ರೆ ಅಲ್ಲಾಡ್ಸದ್ ಗಾಡಿನ ಫುಲ್ ಮೈನವ್ ಆಗ್ತತ್ ನಮಗೆ, ಹಂಗಾಗಿ ಓಡ್ಸಕ್ ಆಗಲ್ಲ. ಬನ್ನಿ ಹೋಗುಮ. ಲಾತೂರು ಔಸ ಎಲ್ಲ ದಾಟಿ ತುಳಜಾಪುರ ರೋಡ್ನಾಗ ಹೋಗ್ತಾ ಇದ್ದೀನಿ. ತುಳಜಾಪುರ ಒಂದು 20 ಕಿಲೋಮೀಟರ್ ಇರ್ಬೋದು ಅಷ್ಟೇ ಇಲ್ಲಿಂದ. ಈ ರೋಡ್ನಾಗ ರಾತ್ರಿ ಬರ್ತಿದ್ದೆ ನಾನು. ಇಲ್ಲಿ ಒಂದ್ ಸ್ವಲ್ಪ ಕಳ್ಳರ ಕಾಟ ಗುರು, ಅಡ್ಡ ಹಾಕ್ತಾರಂತ ಬಂದು. ನಾನ್ ನೈಟ್ ಜಾಸ್ತಿ ಬರಲ್ಲ ಅಂದ್ರೆ ಹಂಗಾಗಿ. ರಾತ್ರಿ ನಮ್ಮ ಫ್ರೆಂಡ್ ಕೇಳಿದ್ರೆ ಅವ್ರು ಲಾತೂರಿಂದ ಓಡಾಡ್ತಾರ ಅವರು. ಅಲ್ಲಿ ಕೇಳಿದ್ರೆ ನಾವು ಲಾತೂರ್ ಹೋಗಿ 9 ಗಂಟೆಗೆ ಬಿಟ್ರೆ ತುಳಜಾಪುರ ಬರೋವ್ರಿಗೆ ಗಾಡಿ ಎಲ್ಲಿ ನಿಲ್ಸಲ್ಲ ಅಂದ್ರೆ ನಾನು ಅಲ್ಲೇ ಸುಸ್ತಾಗ್ಬಿಟ್ಟಿದ್ದೆ. ಮತ್ತಿನ್ನೇನು ಹೋಗೋದಂತೇಳಿ ಬರ್ಲಿಲ್ಲ ನಾನು. ಅಲ್ಲಿ ಬೇರೆ ಹಂಗಾತು, ಅದೊಂದು ಸ್ವಲ್ಪ ಹೆದರಿಕೆ ಆತು. ಮತ್ತೆ ಏನು ಹೋಗ್ತೀವಿ ಬಿಡಂತ ಬೆಳಗ್ಗೆನೆ ಹೋಗೋದ್ರಾತು ಎದ್ದು. ನಮ್ ದೂರದ ದಾರಿ ಇರೋದು, ಬೆಳಗ್ಗೆಕೇನ್ ಖಾಲಿ ಮಾಡಕ್ ಆಗಲ್ಲ ಹೋಗಿ ಅಂತೇಳಿ ಎದ್ದು ಬಂದಿದ್ದು. ಖಂಡಿತ ಹೋಗ್ತಾ ಇದೀವಿ ನೋಡಿ, ಒಂದು 20 ಕಿಲೋಮೀಟರ್ ಐತೆ ತುಳಜಾಪುರ. ಅಲ್ಲಿ ಟೀ ಕುಡಿಯೋಣ ಅಂದ್ರೆ ಯಾಕೋ ಟೀನೇ ಚೆನ್ನಾಗಿರ್ಲಿಲ್ಲ, ನಿಲ್ಸಕ್ಕೆ ಮೂಡ್ ಬರ್ಲಿಲ್ಲ. ಅದಕ್ಕೆ ಮುಂದೆ ಬಂದೆ ನೋಡಿ. ಈ ಕಡೆ ಹೆಂಗ್ ಕಾಣ್ತಿದೆ ಗುರು, ಟಾರ್ಪಲ್ ಎಲ್ಲ ಎದ್ದೋಗ್ ದುಂಡ್ಗಾಗಿ ಹೋಗ್ಬಿಟ್ಟತೆ. ಅದನ್ನ ಫಸ್ಟ್ ರೆಡಿ ಮಾಡ್ಬೇಕು. ಅಲ್ಲೆಲ್ಲ ನಮ್ ಕರ್ನಾಟಕ ಹೋದ್ಮೇಲೆ ಅದ್ರ ಕೆಲಸ ಮುಂದುವರ್ಸೋದು, ಯಾವ್ದನ್ನ ಬ್ರಿಡ್ಜ್ ಎಲ್ಲ ಹಾಕೊಂಡು ನೋಡೋಣ ಬನ್ನಿ ಹೋಗಿ. ತುಳಜಾಪುರಿಗೆ ಬಂದ್ವಿ ನೋಡ್ ಗುರು. ತುಳಜಾಪುರ ಎಂಟ್ರೆನ್ಸ್ ಇನ್ನೇನೋ ನಾವು ಅಲ್ಲಿ welcome board ಕಾಣ್ತಾ ಇದೆ ಮುಂದೆ. ಅಲ್ಲಿ ಹೋಗಿ ಲೆಫ್ಟ್ ಹೊಡ್ಕೊಂಡು ಬೈಪಾಸ್ ಹೋಗಿ ತುಳಜಾಪುರ ಇದು ಸೋಲಾಪುರ್ ರೋಡ್ಗೆ ಹೋಗ್ಬೇಕು.
ಕಾಣಿಸ್ತಾ ಐತೆ ತುಳಜಾಪುರ ನೋಡಿ, ಇದೇ ತುಳಜಾಪುರ. ಅಲ್ಲಿ welcome board ಹತ್ರ ಹೋಗಿ ಲೆಫ್ಟ್ ಹೊಡ್ಕೊಂಡು ಬೈಪಾಸ್ ಹತ್ರ ಹೋಗ್ಬಿಡೋದೆ. ಗುರು, ಈ ರೋಡಲ್ಲಿ ಮೈಲೇಜ್ ಬಂದಿಲ್ಲ ನೋಡಿ. ಅರ್ಧ 550 ಕಿಲೋಮೀಟ್ರಿಗೆ ಅರ್ಧ ಟ್ಯಾಂಕ್ ದಾಟ್ಬಿಟ್ಟತೆ. 600 ಕಿಲೋಮೀಟ್ರ್ ಓಡಿದ್ರು ಅರ್ಧ ಟ್ಯಾಂಕಿಗೆ ಬರ್ತಿತ್ತು. ಅದು ಹೈದರಾಬಾದ್ ರೋಡಾಗೆ, ಈ ರೋಡಾಗ ನೋಡಿ ಮೈಲೇಜ್ ಬಂದಿಲ್ಲ. 3.5 ಅಲ್ಲ, 3 ಬರ್ತೈತೇನೋ ಗೊತ್ತಿಲ್ಲ. ಅಲ್ಲಿ ಹೋಗ್ಬೇಕಾದ್ರೆ ಚೆನ್ನಾಗಿ ಮೈಲೇಜ್ ಬಂದಿತ್ತು, ಇವಾಗ ಬಂದೇ ಇಲ್ಲ ನೋಡಿ. ಇದೇ welcome board. ಇಲ್ಲಿಂದ 1 ಕಿಲೋಮೀಟ್ರೂ ಇಲ್ಲ. ಇಲ್ಲೆಲ್ಲ ಕಾಣ್ತಾ ಐತ್ ನೋಡಿ. ನಾವು ಸೋಲಾಪುರ್ಗೆ ಹೋಗೋದು 50 ಕಿಲೋಮೀಟ್ರ್ ಐತ್ ಗುರು ಸೋಲಾಪುರ ಇಲ್ಲಿಂದ. 50 ಕಿಲೋಮೀಟ್ರ್ ಸೋಲಾಪುರ, ಜಲ್ಕಿ ಒಂದು 50, 100 ಕಿಲೋಮೀಟ್ರ್ ಹೋಗಿ ಇನ್ನ ನಾವು 100 ಕಿಲೋಮೀಟ್ರ್ ಹೋಗ್ಬೇಕು ನಮ್ಮ ಕರ್ನಾಟಕ ಹೋಗ್ಬೇಕಂದ್ರೆ. ಕರ್ನಾಟಕ ಹೋಗಿ ತಿಂಡಿ ಮಾಡೋಣ ಬನ್ನಿ. ನೋಡಿ, ಸೊ ಇದು ಔರಂಗಾಬಾದ್ ಸೋಲಾಪುರ ಹೈವೇ ಬಂದ್ವಿ. ಈ ರೋಡಲ್ಲಿ ಹೋಗಕ್ಕೆ ಒಂಥರ ಮಜಾ ಬರುತ್ತ. ಇದು ಡಾಂಬರ್ ರೋಡ್ನಾಗೆ ಹೋದಂಗೆ ಗಾಡಿ CC ರೋಡ್ನಾಗ ಹೋಗೋದಿಲ್ಲ. CC ರೋಡ್ನಾಗ ಸುಮ್ಮನೆ ಕುಣಿತಿರ್ತೈತೆ. ಈ ರೋಡ್ನಾಗ ಹೋಗಕ್ ನನಗೆ ಒಂಥರ ಖುಷಿ. ಅಲ್ಲಿ ಕಾಣ್ತೈತೆ ನೋಡಿ ಗ್ರೌಂಡ್, ಆ ಥರ ಕಾಣುತ್ತೆ. ಇಲ್ಲಿ ರೋಡ್ನಾಗ ಎಲ್ಲಿ ನೋಡಿದ್ರು ಕಾಣ್ತಿಲ್ಲ ಈ ಥರ ನೋಡಿ. ಸಖತ್ತಾಗಿ ಕಾಣುತ್ತೆ. ಸುತ್ತ ಏನಿಲ್ಲ, ಫುಲ್ಲಾಗಿ ಬೆಳೆದಿರ್ತಾರೆ. ಫೋಟೋ ಶೂಟು ವಿಡಿಯೋ ಮಾಡಕ್ ಮಾತ್ರ ಭಾರಿ ಸಖತ್ತಾಗಿರುತ್ತೆ ಈ ಕಡೆ. ನೋಡಿ. ಹಿಂಗಿರ್ಬೇಕು ಗುರು ರೋಡ್, CC tar road. ಆ CC ರೋಡ್ನಾಗ ಬಂದು ಬೇಜಾರಾಗ್ಬಿಡುತ್ತೆ ನನಗಂತೂ. ಗಡ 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 ಅಂತ ಸುಮ್ನೆ ಗಾಡಿ ಎಲ್ಲ ಸೌಂಡ್ ಮಾಡ್ತಂತೆ. ಹಂಗ್ ಮಾಡ್ತೈತೆ ರೋಡು. ಅವ್ರು ಮಾಡೋದೇ ಹಂಗೆ CC ರೋಡ್ನ. ಅದ್ರ ಮೇಲೆ ರೋಲ್ ಹೊಡೆದಿರಲ್ಲ ಲೆವೆಲ್ ಆಗಿ. ಇದಾದ್ರೆ ರೋಲ್ ಹೊಡೆದಿರ್ತಾರೆ ಲೆವೆಲ್ ಆಗಿ. ಇದು ಗಾಡಿ ಆಕ್ಷನ್ ಮಾಡಲ್ಲ, ಅದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗೋದಲ್ಲ, ಅದಕ್ಕೆ ಆ ಥರ ಮಾಡಿರ್ತಾರೆ CC road. ಹಣೆ ಬರನೇ ಅಷ್ಟು. ಬನ್ನಿ, ಸೋಲಾಪುರ ದಾಟಿ ಈಗ ಒಂದೇ ಸಲ ನಮ್ಮ ಕರ್ನಾಟಕ ಹೋದ್ಮೇಲೆ ತಿಂಡಿ ನಾನು. ಇಲ್ಲಿ ಬಾರ್ಡರ್ ದಾಟಿ ಸಾಗರ್ ಹೋಟ್ಲಿಗೆ ಬಂದ್ವಿ ಗುರು. ಇವಾಗ ಇಲ್ಲಿ ಗ್ರೀಸ್ ಹೊಡಿಸ್ಕೊಳಣ ಒಂದು. ನೋಡ್ರಿ, ಸಾಗರ್ ಹೋಟ್ಲ್ನಾಗೆ ತಾಡ್ಪಲ್ ಹೆಂಗ್ ಹಾಕ್ಬಿಟ್ಟೈತೆ. ಇವಾಗ ಇದನ್ನೆಲ್ಲ ಬಿಚ್ಚಿ ಒಳಕ್ ಮುಚ್ಚಿಬಿಡೋಣ, ಹಂಗಾದ್ರೆ ನೀರ್ ನಿಲ್ಲಲ್ಲ. ತಾಡ್ಪಲ್ ಬಿಚ್ಚನ್ ಬನ್ನಿ ಫಸ್ಟ್. ಇವಾಗ ನವಲ್ಗುಂದ ಹತ್ರ ಬರ್ತಾ ಇದೀವಿ. ನಮ್ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಕರ್ಕೊಂಡು ಹೋಗ್ತಾ ಇದೀನಿ ಹುಬ್ಳಿಗೆ ಲಿಫ್ಟ್ ಕೊಡಕ್ಕೆ. ಇರ್ಲಿ ಬಿಡೋಣ, ತೋರ್ಸಲ್ಲ, ಹಿಂಗೆ ಮುಂದೆ ನೋಡ್ಕೊಂಡು ಹೋಗೋಣ. ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು, ಚಾರ್ಜರ್ ಬೇರೆ ಕೆಟ್ಟೋಗಿತ್ತು, ಅಲ್ಲಿಂದ ವಿಡಿಯೋ ಮಾಡಿರ್ಲಿಲ್ಲ. ಬೆಳಿಗ್ಗೆ ಬಿಜಾಪುರದಾಗ ಸ್ವಿಚ್ ಆಫ್ ಆಗಿತ್ತು ಫೋನು. ಎಲ್ಲಿ ಇದು ಬೀಳಗಿ ಅಂತೇಳಿ ಬರುತ್ತೆ ಬಾಗಲಕೋಟೆ ಹತ್ರ, ಅಲ್ಲಿ ಬಂದು ಚಾರ್ಜ್ ಇಟ್ಟು ಇದು ಚಾರ್ಜರ್ ತಕೊಂಡು ಆನ್ ಮಾಡಿದ್ವಿ. ಇವಾಗ ವಿಡಿಯೋ ಮಾಡ್ತಿರೋದು. ಇಷ್ಟ ತನಕ ನಮ್ಮ ಸಬ್ಸ್ಕ್ರೈಬರ್ ಜೊತೆಗೆ ಮಾತಾಡ್ತಾ ಅಂತ ಹೋಗ್ತಾ ಇದೀವಿ. ಹುಬ್ಳಿಯಲ್ಲಿ ಇಳಿತಾರಂತೆ.
ಹುಬ್ಳಿಲಿ ಇಳಿದ್ಮೇಲೆ ಸಿಗನ್ ಬನ್ನಿ. ಫೈನಲಿ ಯಲ್ಲಾಪುರ ಫಾರೆಸ್ಟಿಗೆ ಬಂದ್ವಿ ನೋಡಿ. ಈ ಲೈಟ್ ಹಾಕಿದ್ರೆ ಏನು ಕಾಣೋದಿಲ್ಲ ರೋಡು, ಅದಕ್ಕೆ ನಾವು LED light use ಮಾಡೋದು. ಆದ್ರೆ ಬಟ್ ಅವು ಹಾಕಂಗಿಲ್ಲ. ಪಾರ್ಕಿಂಗ್ ಹಾಕಿದ್ರು ಕೇಸ್ ಹಾಕ್ತಾ ಇದಾರೆ, ಪಾರ್ಕಿಂಗ್ ಹಾಕಂಗಿಲ್ಲ ಅಂತೆ. ಪಾರ್ಕಿಂಗ್ ಹಾಕ್ಬೇಡ್ರಪ್ಪ, ಎಲ್ಲ ಬಿಚ್ಚಾಕ್ಬಿಡ್ರಿ. ಹುಬ್ಳಿ ಹತ್ರ ನನಗೆ ಹಿಡ್ಕೊಂಡಿದ್ರು, ಪಾರ್ಕಿಂಗ್ ಹಾಕಿದ್ಯಾ ನೀನು ಅಂತೇಳಿ. ಪಾರ್ಕಿಂಗ್ ಲೈಟ್ ಹಾಕಿದ್ದಕ್ಕೆ 300 ರೂಪಾಯಿ ದುಡ್ಡು ಇಸ್ಕೊಂಡ್ಬಿಟ್ರು. 1000 ರೂಪಾಯಿ ಕೇಸ್ ಹಾಕ್ತೇನಂದ್ರು. ನನ್ನ ಹತ್ರ 1000 ರೂಪಾಯಿ ದುಡ್ಡು ಇರ್ಲಿಲ್ಲ. 200 ರೂಪಾಯಿ ಆಯ್ತಂದ್ರು ಬಿಡ್ಲಿಲ್ಲ. ಇರೋ ಬರೋ ಚಿಲ್ಲರೆ ಎಲ್ಲ ದುಂಡ್ಗಿಟ್ ಕೊಟ್ಟೆ. ಆಮೇಲೆ ಕೊಟ್ಟು ಸೀದಾ ಬಂದೆ ಹುಬ್ಳಿ ಬೈಪಾಸ್ ಹತ್ಕೊಂಡು. ಬೈಪಾಸ್ ದಾಟಿದ್ಮೇಲೆ ಈ ಕಡೆ ಏನ್ ಗುರು ಕಲ್ಗಟ್ಟಿಗೆ ರೋಡ್ನಾಗೆ ಅಲ್ಲೊಂತಾಗ ನಿಲ್ಸಿದ್ರು. ಅವ್ರಿಗೆ ಕೇಳ್ದೆ, ಎಷ್ಟಾಗ ಹಿಡಿತೀರಿ ನೀವು ಅಂತಂದು. ಏ ಒಂದೇ ತಗಂದ್ರು. ಮತ್ತೆ ಅವ್ರು ಹಿಡಿತಿದಾರಲ್ಲ ಆ ಕಡೆ ಅಂದ್ರೆ, ಅಯ್ಯ ಅವ್ರು ಯಾರು ನಮಗೆ ಗೊತ್ತಿಲ್ಲ, ಇಲ್ಲಿ ನಮ್ದೇನ್ ನಮಗೆ ಕೊಟ್ಟು ಹೋಗಂದ್ರು. 1 ರೂಪಾಯಿ ದುಡ್ಡು ಕೊಡಲ್ಲ ಅಂತೇಳಿ ಗಾಡಿ ಅಲ್ಲೇ ನಿಲ್ಸಿದ್ದೆ. ಒಂದ್ ಸ್ವಲ್ಪ ಹೊತ್ತು ನಿಲ್ಸ್ಕೊಂಡು ಅವರೇ ಹೋಗಂದ್ರು. ಒಂದೊಂದ್ ಊರಾಗ ಎರಡೆರಡು ತಗ ಕೊಡ್ತೇನೆ ಗುರು. ಅವ್ರು ಅಲ್ಲಿ ನೋಡಿ ಅಡ್ಡ ಹಾಕ್ತಾರೆ, ಇವ್ರು ಇಲ್ಲಿ ನೋಡಿ LED light ಇವ್ರು ಹಾಕಿದಾರೆ, ಕಾರ್ನರ್ಗೆ ನಿಲ್ಸಲ್ಲ ಅವರು. ನನ್ನ ಎದುರಿಗೆ ಒಂದ್ ಎರಡ್ ಮೂರ್ ಗಾಡಿ ಕಾರ್ಗಳು ಹೋದ್ವು. LED light ಅವ್ರು ಹಾಕಿದಾರಲ್ಲ ಅಂದ್ರೆ ಅವು ಕಂಪ್ನಿಯಿಂದ ಬಂದಿದಾವ ಅಂತಾರೆ. ಕಂಪ್ನಿಯಿಂದ LED light ಕಮ್ಮಿ ಬರೋದು, ಬಲ್ಬ್ ಹಾಕಿಸ್ತಾರೆ. ಇಂಥ ರೋಡ್ಗಳಲ್ಲಿ ಹಾಕ್ಕೊಂಡ್ ಬರ್ತಾರೆ. ಆಕ್ಸಿಡೆಂಟ್ ಆಗೋದು ನಮ್ಮಿಂದ ಅಲ್ಲ, ನಾವು ನೋಡ್ಕೊಂಡೆ ಹೊಡಿತಿರ್ತೀವಿ. ಅಪೋಸಿಟ್ ಕಾರ್ಗಳು ಬರ್ತಿರ್ತಾವಲ್ಲ, ಅದ್ರಾಗ LED light ನೋಡಿ. ಈ ಗಾಡಿಯಲ್ಲಿ ಫೋಕಸ್ ಲೈಟ್ ಐತೆ, ಅದು ಕಣ್ಣಿಗೆ ಹೊಡಿತೈತೆ. ಇಂಥವ್ ಹಾಕಲ್ಲ ಅವರು. ಈ ವೈಟ್ ಲೈಟ್ ಹಾಕ್ಕೊಂಡ್ ಬರ್ತಾರೆ ಕಾರ್ನಾಗ. ಎಲ್ಲದಕ್ಕಿನ್ನ ಫೋಕಸ್ ಬರೋದೇ ಕಾರ್ನಾಗೆ. ಅವು ಒಂದೇ ಸಲ ಎದುರಿಗೆ ಬಂದಾಗ ನಮಗೆ ಕಣ್ಣಿಗೆ ಬಿತ್ತಂದ್ರೆ ಮುಂದ್ಗಡೆ ಏನೇನೇನೇನು ಕಾಣೋದಿಲ್ಲ. ಇವಾಗ ಮುಂದ್ಗಡೆ ಒಂದ್ ಗಾಡಿ ಹೋಗ್ತೈತಲ್ಲ, ಆ ಗಾಡಿಯಲ್ಲಿ ಬ್ರೇಕ್ ಲೈಟ್, ಇದು ಬ್ರೇಕ್ ಲೈಟ್ ಇಲ್ಲ, ಪಾರ್ಕಿಂಗ್ ಲೈಟ್ ಇಲ್ಲ ಹಿಂದೆ. ನಮಗೆ ಆ ಗಾಡಿಗಳೇ ಕಾಣೋದಿಲ್ಲ ನೈಟ್ ಹೊತ್ತು ಹಿಂಗೆ ಮಳೆ ಬಂದಾಗ. ನೋಡಿ ಅಲ್ಲಿ ಮುಂದೆ ಆ ಕಡೆ ಹೋಗ್ತಿದೆ ಅಲ್ಲ, ಆ ಗಾಡಿಲಿ ಪಾರ್ಕಿಂಗ್ ಐತೆ. ಹಿಂಗಿದ್ರೇನೆ ಕಾಣೋದು. ಅವ್ರು ಅದಕ್ಕೆ ಪಾರ್ಕಿಂಗ್ ಹಾಕಿರೋದಕ್ಕೆ ಹಿಡ್ಕೊಂಡ್ಬಿಟ್ಟಿದ್ರು ನಮಗೆ. ಏನು ಮಾಡಂಗಿಲ್ಲ, ಒಟ್ಟು ಏನಾದ್ರು ಒಂದ್ ನೆವ ಗುರು ದುಡ್ಡು ಇಸ್ಕೊಳಕ್ ಅವ್ರಿಗೆ. ಎಲ್ಲಾರು ಇಸ್ಕೊಳಲ್ಲ, ಎಲ್ಲಾರು ಅದೇ ತರ ಅಲ್ಲ, ಒಬ್ಬೊಬ್ರು ಇದಾರೆ. ಒಂದೊಂದ್ ಕಡೆ ದುಡ್ಡಿಲ್ಲ ಸರ್ ಅಂದ್ರೆ ಬಿಟ್ ಕಳಿಸ್ತಾರೆ. ಒಂದೊಂದ್ ಕಡೆ ಇದಾರೆ, ನೀನ್ ಏನ್ ಮಾಡ್ತೀಯ ಗೊತ್ತಿಲ್ಲ, ನಮಗ್ ದುಡ್ಡು ಕೊಟ್ಟು ಹೋಗು ಅಂತಾರೆ. ಇವಾಗ ಏನ್ ಮಾಡ್ತೀರಾ, ನಾವು ಪಾರ್ಕಿಂಗ್ ಹಾಕ್ಸಿರೋದೇ ತಪ್ಪು. ಪಾರ್ಕಿಂಗ್ ತೆಗಿಬೇಕು ನಾವು. ಪಾರ್ಕಿಂಗ್ ತೆಗೆದು ರೋಡಲ್ಲಿ ಪಂಚರ್ ಆದಾಗ, ಏನನ್ ಗಾಡಿ ಟ್ರಬಲ್ ಆದಾಗ ನಿಲ್ಲಿಸಿದಾಗ, ಅವಾಗ ಯಾರನ್ನ ಹೊಡ್ಕೊಂಡ್ರೆ ಬಂದು ಅದು ನಮ್ಮ ಮೇಲೆ ಹಾಕ್ತಾರೆ, ಏನ್ ನೀನ್ ಪಾರ್ಕಿಂಗ್ ಹಾಕಿಲ್ಲ, ಬ್ರೇಕ್ ಲೈಟ್ ಇಲ್ಲ, ಇಂಡಿಕೇಟರ್ ಇಲ್ಲ. ಅದಕ್ಕೂ ಕೇಸ್ ಹಾಕ್ತಾರೆ ಗುರು, ಬ್ರೇಕ್ ಲೈಟ್ ಇಲ್ಲ, ಇಂಡಿಕೇಟರ್ ಇಲ್ಲ ಅಂತೇಳಿ. ಒಂದೊಂದ್ ಕಡೆ ಒಂದೊಂದ್ ತಗ ಒಂದೊಂದು ಮಾಡ್ತಾರೆ. ಮೇನ್ LED light ಹಾಕ್ಬಾರ್ದು ಅಂತ ಹೇಳಿದ್ರು. ವೈಟ್ ಲೈಟ್ ನಾನು ತೆಗ್ದಿದ್ದೀನಿ ಕಲೆಕ್ಷನ್. ನಾವು ನೋಡಿ ಎಲ್ಲೇನ್ ಕಾಣಿಸ್ತಾ ಇದೆಯಾ? ಇವು ಬುಡ್ಡಿ ಬೆಳಕು ಬಿದ್ದಂಗೆ ಬೀಳ್ತವೆ, ಇದ್ರಾಗ ಏನೇನು ಕಾಣೋದಿಲ್ಲ ಗುರು.
ಇವರು ಟಾಟಾ ಶೋರೂಮ್ನವರು, ಕಂಪ್ನಿಯವರು 50 ಲಕ್ಷ ಕೊಟ್ಟು ಗಾಡಿ ತಗೊಂತೀವಿ, 150 ರೂಪಾಯಿ ಬಲ್ಬ್ ಹಾಕ್ತಾರೆ. ಆ ಬುಡ್ಡಿ ಬೆಳಕು ಬಿದ್ದಂಗೆ ಬಿಡ್ತದೆ. ಅದೇ 5 ಲಕ್ಷ ರೂಪಾಯಿ ಕಾರಿಗೆ ನೋಡ್ರಿ, ಅದು 750, 1,500 ರೂಪಾಯಿ ಬಲ್ಬ್ ಹಾಕ್ತಾರೆ ಕಾರಿಗೆ. ನಮಗಿಲ್ಲ, ಹಾಕೋದಿಲ್ಲ. 150, 80 ರೂಪಾಯಿ ಬಲ್ಬ್ ಹಾಕ್ತಾರೆ. ಅದು ವೋಲ್ಟೇಜ್ ಜಾಸ್ತಿ ಆದ್ರೆ ಅದು ಪಟ್ ಅಂತ ಹೋಗ್ತದೆ, ಅಂತ ಬಲ್ಬ್ ಹಾಕ್ತಾರೆ ಇವರು. ಟಾಟಾ ಕಂಪ್ನಿಯವ್ರು ಏನೇನೋ ಚೇಂಜಸ್ಸೇ ಮಾಡಿಲ್ಲ. ಇನ್ನ ಅವ್ರ ಕಂಪ್ನಿಯವ್ರ ಬಗ್ಗೆ ಹೇಳ್ಕೊಂತ ಹೋದ್ರೆ ಇನ್ನ ಮಸ್ತ್ ಐತೆ. ಯಾವಾಗಾನ ಒಂದ್ ದಿವಸ ಆರಾಮಾಗಿದ್ದಾಗ ಎಲ್ಲ ತೋರಿಸ್ತೀನಿ, ಡ್ರೈವಿಂಗ್ ಸೀಟಿನ ಬಗ್ಗೆ ಮತ್ತೆ ಹೆಡ್ಲೈಟ್ ಬಲ್ಬ್ಗಳು ಅವು. ಬನ್ನಿ ಹೋಗಮ್ಮ, ಮತ್ತೇನ್ ಮಾಡ್ತೀರಾ? ಯಲ್ಲಾಪುರಾಗ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗೋಣ. ದೇವಿ ಕೊಪ್ಪ ಅಂತ ಗುರು ಇದು, ದೇವಿ ಕೊಪ್ಪದಾಗಿದ್ದೀವಿ ಇವಾಗ. ಯಲ್ಲಾಪುರದಾಗ ಡೀಸೆಲ್ ಹಾಕ್ಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೊಲ್ಟೆ. ಮಳೆ, ವಿಚಿತ್ರ ಮಳೆ ಹೊಡಿತೈತೆ ಗುರು, ಸಿಕ್ಕಾಪಟ್ಲೆ ಚಳಿ, ಫುಲ್ ಚಳಿ ಆಗ್ತೈತೆ ಅಲ್ಲೇ. ಇನ್ನು ಸ್ವಲ್ಪ ಘಾಟ್ ಕೆಳಗೆ ಇಳ್ದೋದ್ರೆ ಚಳಿ ಆಗಲ್ಲ ಏನಿಲ್ಲ. ಮುಂದೆ ಹೆಂಗ್ ಮಳೆ ಬರ್ತೈತೆ ಏನೋ ಘಾಟ್ನಾಗೆ. ಎಲ್ಲ ಸೈಡ್ಗೆ ಹಾಕ್ಬಿಟ್ಟಿದಾರೆ ನೋಡಿ. ನಾವು ಸೈಡ್ಗೆ ಹಾಕಿದ್ರೆ ನಾಳೆ ಹಗಲೆಲ್ಲ ಇಲ್ಲೇ ಇರ್ಬೇಕಾಗ್ತತೆ. ಯಾಕಂದ್ರೆ ಶಿರೂರ್ ಹತ್ರ ಗುಡ್ಡ ಕುಸ್ತೈತಲ್ಲ, ಅಲ್ಲಿ ರಾತ್ರಿ 11 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆ ತನಕನಂತೆ ಗಾಡಿ ಬಿಡೋದು, ಅದ್ರ ಮ್ಯಾಲೆ ಬಿಡ್ತಿಲ್ಲಂತೆ. ಮತ್ ಲೇಟ್ ಆದ್ರೆ ನಾಳೆ ರಾತ್ರಿ 11 ಗಂಟೆ ತನಕ ಇಲ್ಲೇ ಕಾಯ್ಬೇಕು. ಹೋದ್ರೆ ನಾಳೆ ಖಾಲಿನೇ ಆಗ್ಬಿಡ್ತದ ಗಾಡಿ. ನಿಧಾನಕ್ಕೆ ಹೋಗೋಣ. ಒಂದ್ ಸ್ವಲ್ಪ ಅಂಕೋಲಾಗ ಹೋಗ್ಬಿಟ್ರೆ ಸಾಕು, ಹೈವೇ ಹತ್ಲಾಗೆ ಆರಾಮಾಗಿ ಹೋಗ್ಬಿಡ್ಬೋದು. ಅಲ್ಲೆಲ್ಲ ಮಕ್ಕಳು ಗುರು, ಬೆಳಗ್ಗೆ ಎದ್ದೋದ್ರು ಟೆನ್ಷನ್ ಇಲ್ಲ. ಫಸ್ಟು ಅದು ಶಿರೂರು ಪಾಸ್ ಮಾಡಿದ್ರೆ ಸಾಕು, ಕುಮಟಾಗ ಹೋಗ್ಬಿಟ್ರೆ ಅಂತ ಎಲ್ಲವೂ ಇಲ್ಲ. ಹೋಗೋಣ. ಆ ಕಡೆ ಮಳೆ ಹೆಂಗ್ ಬರ್ತೈತೆ ಅನ್ನೋ ಗುರು. ಇವ್ನು ಲೈಟ್ ಹಾಕ್ಕೊಂಡು ಸುಮ್ಮನೆ ಮ್ಯಾಲೆ ಬರ್ತಾನೆ ಗುರು, ಯೋಸ್ ಲೈಟ್ ಹಾಕ್ಕೊಂಡು. ನಿಧಾನಕ್ಕೆ ಹೋಗೋಣ ಬನ್ನಿ. ಯಲ್ಲಾಪುರ ಘಾಟಿಗೆ ಬಂದು ನೋಡಿ. ಭೂಕುಸಿತ ವಲಯ, ನಿಧಾನವಾಗಿ ಚಲಿಸಿ, ಎಚ್ಚರಿಕೆ, ವಾಹನ ಚಲಾಯಿಸುವಾಗ ಮೊಬೈಲ್ ಬಳಸಬೇಡಿ. ಎಲ್ಲ ರೂಲ್ಸ್ ಫಾಲೋ ಮಾಡ್ಬೇಕು ನಾವು ಇಪ್ಪತ್ತು. ಯಾರಿಗಾನ ಒಬ್ರಿಗೆ ಕ್ಯಾಮ್ರಾಮ್ಯಾನ್ಗೆ ಇಟ್ಕೋಬೇಕು ಗುರು ಇಪ್ಪತ್ತು ವಿಡಿಯೋ ಮಾಡಕ್ಕೆ. ಎಚ್ಚರಿಕೆ, ಅಪಘಾತ ವಲಯ ಅಂದ್ರೆ ಆಕ್ಸಿಡೆಂಟ್ ರೂಮು ಗುರು. ಘಾಟ್ನಾಗ ಏನಂದ್ರೆ ಆರಾಮಾಗಿ ಇಳಿಸ್ಬೇಕು ನಿಧಾನಕ್ಕೆ. ನೋಡಿ ಇವ್ರು ಎಷ್ಟು ದೂರ ಹೋಗ್ತಾರೆ. ನಾನು ಹೋಗ್ತಿದ್ದೆ ಹಿಂಗೆ. ನಾನು ಎರಡು ಟೈರು ಪಂಚರ್ ಆಗಿದ್ದಾವೆ ಲಿಫ್ಟ್ನವು. ಅವು ಟೈರು ಒಂದು ಟೈರ್ ಬರಲ್ಲ, ಒಂದು ಟೈರಿಂದಂತೂ ನಕ್ಕು ಹೋಗ್ಬಿಟ್ಟತೆ. ನಾನು ಹಾಕಿಸ್ಲಿಲ್ಲ ಸುಮ್ಮನೆ. ಅಲ್ಲಿ ಟ್ಯೂಬ್, ಲೋಕಲ್ ಟ್ಯೂಬ್ ಹಾಕ್ತಾರೆ, ಒಂದು 1200, 1300 ಅಂತಾರೆ. 1500 ಕೊಟ್ರೆ ಹೊಸ ಟ್ಯೂಬೇ ಬರುತ್ತೆ ದುರ್ಗದಾಗೆ. ಅದಕ್ಕೆ ಲಿಫ್ಟ್ನ ಎರಡು ಬಿಚ್ಚಿ ಹಾಕ್ಕೊಂಡು ಲಿಫ್ಟಿನ ಟೈರ್ ಎರಡು ಹಿಂದಕ್ಕೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ.
ಲಿಫ್ಟ್ ಎತ್ತಿದ್ನಲ್ಲ, ಅದಕ್ಕೆ ಬ್ರೇಕ್ ಬರಲ್ಲ, ಒಂದ್ ಸ್ವಲ್ಪ ಕಮ್ಮಿ ಬರ್ತತೆ, ನಿಧಾನಕ್ಕೆ ಇಳಿಸ್ಬೇಕು. ಟರ್ನಿಂಗ್ನಾಗ ಬ್ರೇಕ್ ಹೊಡ್ಕೊಂಡು ಈ ಮಹಾರಾಷ್ಟ್ರ ಗಾಡಿಯರು ನಿಧಾನಕ್ಕೆ ಇಳಿಸ್ತಿದ್ದಾನೆ ಗುರು. ಹತ್ತು ಬರೋ ಗಾಡಿಗೆ ಮಾತ್ರ ಅಡ್ಡ ಹೋಗ್ಬಾರ್ದು. ಜೋರಾಗಿ ಬರ್ತಿದಾವ್ ಗಾಡಿಗಳು. ಟರ್ನಿಂಗಿಗೆ ಬಂದು ನಿಲ್ಲಿಸ್ತಾನಲ್ಲ ಗುರು ಗಾಡಿನ ಅವನು. ಟ್ಯಾಂಕರ್ ನಾನು ಕರೆಕ್ಟಾಗಿ ಬಂದು ಟರ್ನಿಂಗಿಗೆ ನಿಲ್ಲಿಸ್ತಾನೆ. ಒಂಚೂರು ಹಿಂದಕ್ಕೆ ನಿಲ್ಸಕ್ ಬರಲ್ಲ, ಇಲ್ಲ ಮುಂದಕ್ಕೆ ಹೋಗಕ್ ಬರಲ್ಲ. ಕರೆಕ್ಟಾಗಿ ಟರ್ನಿಂಗಿಗೆ ನಿಲ್ಲಿಸ್ತಾನೆ ಗುರು. ಇಲ್ಲಿಂದ ಇಪ್ಪತ್ತು ಮಂಜು ಬೀಳ್ತೈತ್ ನೋಡ್ರಿ. ಇಲ್ಲ ಎಷ್ಟೊಕ್ಕೊಂದು ಬಿದ್ದತ್ತೆ, ಕಾಣಿಸ್ತೈತಾ ನಿಮ್ಗೆ? ದಾರಿ ಏನು ಕಾಣಿಸಲ್ಲ ಇಪ್ಪಟ್ಟು. ನೋಡಿ, ಒಂದ್ ಮುಂದೆ ಒಂದ್ 10-15 ಅಡಿ ಅಷ್ಟೇ ಕಾಣೋದು. ಇಪ್ಪತ್ತು ಸ್ಟಾರ್ಟ್ ಗುರು. ನಿಧಾನಕ್ಕೆ ಎಕ್ಸ್ಟ್ರಾ ಗೇರ್ ಹಾಕ್ಯಂಡು ಇಳ್ಸೋಣ. ಘಾಟ್ ಇಳಿಸ್ಬೇಕಾದ್ರೆ ಏನಂದ್ರೆ ಆರಾಮಾಗಿ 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 ಇಳಿಸ್ತಿರ್ಬೇಕು. ಭಾಳ ಆರಾಮಾಗಿ ಇಳಿಸ್ಬೇಕು, ಅರ್ಜೆಂಟ್ ಮಾಡಬಾರ್ದು ಘಾಟ್ನಾಗೆ. ಟೈರು ಇದು, ಹ್ಞೂ ಗುರು, ಟೈರು ಡ್ರಮ್ಮು ಲೈನರ್ ಹೀಟ್ ಆಗ್ದಂಗೆ ಇಳಿಸ್ಬೇಕು. ಲೈನರ್ ಹೀಟ್ ಆದ್ರೆ ಹೊಗೆ ಕಿತ್ಕೊಂತವೆ. ಹೊಗೆ ಕಿತ್ಕೊಂಡು ಬ್ರೇಕ್ ಬರಲ್ಲ. ಮತ್ತೆ ಡಿಕ್ಸ್ ಹೀಟಾಗಿ ಪಂಚರ್ ಆಗ್ತವೆ. ಪಂಚರ್ ಆದ್ರೆ ಈ ಕತ್ಲಾಗ ಟೈರ್ ಬಿಚ್ಚಾರ ಯಾರು ಮಳೆಯಾಗೆ. ಅದು ಎಲ್ಲ ನಾವೇ ಮಾಡ್ಬೇಕಾಕತ್ತೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಆರಾಮಾಗಿ ಇಳಿಸ್ಕೊಂತ ಹೋಗ್ಬೇಕು ನಿಧಾನಕ್ಕೆ. ನಾನು 5ನೇ ನಂಬರ್ನಾಗ ಇಳಿಸ್ತಾ ಇದೀನಿ ನೋಡಿ, ಕಾಣಿಸ್ತೈತೆ ಅಲ್ಲಿ. ಮುಂದೆ ಏನೋ ಕಾಣಿಸಲ್ಲ, ಮುಂದೆ ಏನು ಸರಿಯಾಗಿ ಕಾಣಿಸಲ್ಲ, ದಾರಿ ಎಲ್ಲ ಇದು ಬೀಳ್ತೈತೆ ಮಂಜು. ಘಾಟ್ ಇಳಿದ್ಮೇಲೆ ಸಿಗನ್ ಬನ್ನಿ. ಘಾಟ್ ಇಳಿದು ಹೋಗ್ತಾ ಇದೀನಿ ಕೆಳಗೆ. ಅಲ್ಲೇ ಗುಳ್ಳಾಪುರ ದಾಟಿದ್ವಿ. ಇದು ಕಾರವಾರ 70 ಕಿಲೋಮೀಟರ್ ಐತೆ. ನಾವು ಕಾರವಾರಕ್ಕೆ ಹೋಗಂಗಿಲ್ಲ. ಬಳಗುಳಿ ಕ್ರಾಸ್ ಅಂತ ಹೇಳಿ ಬರುತ್ತೆ, ಅಲ್ಲೇ ಹೋಗ್ಬೇಕು. ನೋಡ್ಗುರು, ಈ ಗಾಡೀಲಿ ಹಾಕಿರೋ LED ಲೈಟಿಗೆ ಏನೋ ಕಾಣಲ್ಲ ಮುಂದೆ ರೋಡ್ ನಮಗೆ. ಆ ಥರ ಫೋಕಸ್ ಬೀಳ್ತಾವ ಅವು. ಹೈ ಬೀಮ್ ಹಾಕಲ್ಲ, ಇನ್ ಯಾರೋ ಬುದ್ಧಿವಂತ ಲೋ ಬೀಮ್ ಹಾಕ್ಕೊಂಬರ್ತಿದ್ದಾನೆ ನೋಡಿ ಸರ್ದಾಜಿ. ಆ ಇಟ್ಟ ನೋಡಪ್ಪ. ಹಾ, ಕೊಟ್ಟಿನ ತಗೋಣ ಬೀಮು. ನೋಡಿ, ಕಾರಿನ ಫೋಕಸ್ ಕಾಣೋದೇ ಇಲ್ಲ ದಾರಿ. ಆ ಲಾರಿ ಹೋಗೋದೇ ಕಾಣೋದಿಲ್ಲ ಮುಂದೆ. ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕ್ಯ ಅಂತ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಜಿಟಿ ಜಿಟಿ ಮಳೆ ಬರ್ತೈತೆ, ರೋಡೇ ಕಾಣೋದಿಲ್ಲ. ರೋಡ್ನಾಗೆ ರೇಡಿಯಂ ಇದ್ರೇನೆ ಕಾಣೋದು. ಅಲ್ಲಲ್ಲಿ ಬೋರ್ಡ್ಗಳಿದ್ರೆ ನೆಟ್ಟಗೆ ಕಾಣ್ತತೆ. ಬೋರ್ಡ್ ಇಲ್ಲ, ಏನಿಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ. ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಸಿಂಗಲ್ ರೋಡು, ಅಪೋಸಿಟ್ ಗಾಡಿ ಬರ್ತಾ ಇದಾವೆ ಗುರು. ಅಯ್ಯೋ, ಹುಬ್ಳಿ ಬೆಳಗಾಂ ಗಾಡಿ ಹೋಗೋದೇ ಇಲ್ಲ ಗುರು ಈ ರೋಡ್ನಾಗೆ. 40ರಾಗ ಹೋಗ್ತಿರ್ತಾರ ಅವರು. ನಮ್ಗೆ ಅವ್ರ ಹಿಂದೆ ಹೋಗ್ಬೇಕಂದ್ರೆ ಬೇಜಾರು. ಅವ್ರು ಒಂದ್ ಲೆಕ್ಕಕ್ಕೆ ಹೋಗ್ತಿರ್ತಾರೆ ಇತ್ಲಾಗೆ. ಜೋರಾಗೂ ಹೋಗಲ್ಲ, ಸ್ಲೋನು ಹೋಗಲ್ಲ. 45 50, 45 50 ಹಿಂಗ್ ಹೋಗ್ತಿರ್ತಾರೆ. ಅವ್ರನ್ನ ಓವರ್ಟೇಕ್ ಮಾಡಕ್ ಆಗೋದಿಲ್ಲ.
ಟರ್ನಿಂಗ್ ಬರ್ತೈತೆ, ಇಲ್ಲ ಅಪೋಸಿಟ್ ಗಾಡಿ ಬರ್ತವೆ, ಅವಾಗ ಇನ್ನೇನು ಕನ್ಫ್ಯೂಸ್ ಆಗ್ಬಿಡ್ತೈತೆ. ಅಪೋಸಿಟ್ ಬಂದ್ರೆ ಗಾಡಿ ಕಾಣೋದಿಲ್ಲ. ಹಿಂಗೆ ಟರ್ನಿಂಗ್ನಾಗ ಓವರ್ಟೇಕ್ ಮಾಡಿದ್ರೆ, ಯಾವತ್ತು ಎಲ್ಲೇ ಓವರ್ಟೇಕ್ ಮಾಡಿದ್ರು ಟರ್ನಿಂಗ್ನಾಗ ಮಾತ್ರ ಓವರ್ಟೇಕ್ ಮಾಡಬಾರ್ದು. ಮುಂದೆ ಬರೋ ಗಾಡಿಗಳು ಕಾಣೋದಿಲ್ಲ ನಮಗೆ. ಹಿಂಗೆ ಸೀದಾ ಇದ್ದಾಗ ಓವರ್ಟೇಕ್ ಮಾಡಿದ್ರೆ ಕಾಣ್ತವೆ ಸಿಂಗಲ್ ರೋಡಲ್ಲಿ. ಸಿಂಗಲ್ ರೋಡಲ್ಲಿ ಮಾತ್ರ ಟರ್ನಿಂಗ್ನಾಗ ಯಾವುದೇ ಕಾರಣಕ್ಕೂ ಓವರ್ಟೇಕ್ ಮಾಡೋಕ್ಕೆ ಹೋಗ್ಬಾರ್ದು. ಸಿಂಗಲ್ ರೋಡ್ ದಾಟನ್ ಬನ್ನಿ ಫಸ್ಟ್. ಇದೇ ನೋಡ್ ಗುರು, ಗಂಗಾವಳಿ ನದಿ ನಮ್ಮ ಪಕ್ಕದಾಗ ಕಾಣೋದೆ. ಇಲ್ಲೇ ಎಲ್ಲ ಗುಡ್ಡ ಕುಸ್ತಿರೋದು. ರೋಡ್ ಯಾವ ಕಡೆ ಕ್ಲಿಯರ್ ಮಾಡಿದಾರೆ, ಈ ಕಡೆ ಕ್ಲಿಯರ್ ಮಾಡಿದಾರೋ ಗೊತ್ತಿಲ್ಲ. ನೈಟ್ ಏನೇನು ಕಾಣಲ್ಲ ಗುರು. ಆ ಕಡೆ ಇಲ್ಲೆಲ್ಲ ವೆಹಿಕಲ್ಗಳಿದಾವ್ ನೋಡಿ. ಇವು ಎಲ್ಲ ಕ್ರೈನು, ಟಿಪ್ಪರು ಅದೆಲ್ಲ ಹಿಂದೆ ಐತೆ. ಅದು ಎಲ್ಲೇ ಆಗೈತೆ ಅಂದ್ರೆ ಗುರು ಅಲ್ಲೇ ಆಗೈತೆ. ಇಲ್ಲಿ ಇಲ್ಲೊಂದು ಟೀ ಹೋಟ್ಲ್ ಐತೆ. ಇದೇನಾಗಿಲ್ಲ. ನಾನು ನಿಲ್ಲಿಸ್ತಿದ್ದು ಇಲ್ಲೇ ಬಂದು ನಿಲ್ಲಿಸ್ತಿದ್ದು, ನಾನು ಅಲ್ಲಿ ನಿಲ್ಲಿಸ್ತಿದ್ದಿಲ್ಲ. ಇಲ್ಲೆಲ್ಲ ಒಂದು ರಾಜಸ್ಥಾನಿ ಹೋಟ್ಲ್ ಇತ್ತು ಗುರು. ಎತ್ಲಾಗ ಹೋಗ್ಬಿಟ್ಟು ನಾನು ರಾಜಸ್ಥಾನಿ ಪಾಪ ಕಾಣಂಗೆ ಇಲ್ಲ. ಅಲ್ಲೊಂದು ರಾಜಸ್ಥಾನಿ ಹೋಟ್ಲ್ ಇತ್ತು, ಹೋಟ್ಲೆ ಖಾಲಿ ಮಾಡಿರ್ತದ ನಾನು ಪಾಪ. ಊರಿಗೆ ಹೋಗ್ಬಿಟ್ಟ, ರಾಜಸ್ಥಾನಿನೇ ಇಲ್ಲ ಅಲ್ಲಿ. ರಾಜಸ್ಥಾನಿ ಹೋಟ್ಲಿಂದ ಹಿಂದ್ಗಡೆಗೆ ಒಂದು ಟೀ ಅಂಗಡಿ ಐತೆ, ಇನ್ನೊಂದು ಟೀ ಅಂಗಡಿ ಅಂತೂ ಹೇಳಕ್ ಹೆಸರಿಲ್ಲ. ಗಾಡಿ ಜೊತೆಗೆ ಎಲ್ಲ ಹೋಗ್ಬಿಟ್ಟತೆ ಪಾಪ. ಅಲ್ಲಿ ನನಗೆ ನೋಡೇ ಒಂಥರ ಆತು, ಅದಕ್ಕೆ ಅಲ್ಲಿ ವಿಡಿಯೋನೇ ಮಾಡಲಿಲ್ಲ. ಇನ್ನು ಮಿಷಿನ್ಗಳೆಲ್ಲ ಅಲ್ಲೇ ನಿಂತಿದ್ವು. ಈ ರೋಡ್ನಾಗ ಎಲ್ಲೆಲ್ಲಿ ಒಂದು ಟೀ ಅಂಗಡಿ ಇಲ್ಲಲ್ಲ ಗುರು. ಇಲ್ಲಿ ಯಾವ್ದೋ ಒಂದೇ ಒಂದು ತೆಗ್ದಂಗೈತೆ, ನೋಡೋಣ ಬನ್ನಿ. ಇವಾಗ ಕುಂಟಾದಾಗಿದ್ದೀನಿ. ಟೈಮ್ ಬಂದು 12:30 ಆಯ್ತು. ಭಾಳ ನಿದ್ದೆ ಬರ್ತೈತೆ, ಸಾಕಾಗ್ಬಿಟ್ಟೈತೆ ಅಂಡರ್ ಲೋಡ್ ಗಾಡಿ ಹೊಡೆದು. ಎಲ್ಲ ರೀಲ್ಸ್ ಮಾಡ್ಕೊಂಡು ಬೆಳಗ್ಗೆ ಎದ್ದೋಗೋಣ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರಿದಂಗೆ. ಬಾಯ್ ಬಾಯ್, ಗುಡ್ ನೈಟ್.